ಹೊಸಪೇಟೆ ಭಾಗದ ಶೋಭಾ ಆದಿನಾರಾಯಣ ನಿರ್ಮಾಣದಲ್ಲಿ ಮೂಡಿಬಂದ ಚಿತ್ರ ಕುಬುಸ ಯಶಸ್ವಿಗೆ ಸಹಕರಿಸಿ. ಗಂಗಾವತಿ, ಜುಲೈ ಇಪ್ಪತ್ತಾರರಂದು ರಾಜ್ಯಾದ್ಯಂತ ಇಪ್ಪತ್ತೊಂದು ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಳ್ಳುತ್ತಿರುವ ಹೊಸಪೇಟೆ ಭಾಗದ ಶ್ರೀಮತಿ ಶೋಭಾ ಆದಿನಾರಾಯಣ ನಿರ್ಮಾಣದಲ್ಲಿ ಮೂಡಿಬಂದ ಕನ್ನಡ ಚಲನಚಿತ್ರವನ್ನು ಪ್ರತಿಯೊಬ್ಬರೂ ವೀಕ್ಷಿಸುವುದರ ಮೂಲಕ ಈ ಭಾಗದ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕೆಂದು ಸಕಲಾವಿದ ರಮೇಶ್ ಗುಂಡಿ ಹಾಗೂ ನಿರ್ಮಾಪಕರಾದ ಶೋಭಾ, ಕಾರ್ಯಕಾರಿ ನಿರ್ಮಾಪಕ ಭಾರತಿ ಸೇರಿದಂತೆ ಕಲಾವಿದ ವಿಷ್ಣುತೀರ್ಥ ಜೋಶಿ, ಹೊಯ್ ಸಮಾಜದ ಅಧ್ಯಕ್ಷ ಗಾಳೆಪ್ಪ ಭೋವಿ ಹೇಳಿದರು. ಅವರು ಮಂಗಳವಾರದಂದು ಪತ್ರಿಕಾ ಭಾಗದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಹಿರಿಯ ಸಾಹಿತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪಡೆದ ವೀರಭದ್ರಪ್ಪ ಅವರ ಕಾದಂಬರಿ ಆಧಾರಿತ ಕಥೆಯನ್ನು ಕುಬುಸ ಎಂಬ ಚಿತ್ರದೊಂದಿಗೆ ಈಗಾಗಲೇ ಗಂಗಾವತಿಯ ಅಮರ್ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಳ್ಳುತ್ತಿದ್ದು, ತಾಯಿ ಮತ್ತು ಮಗುವಿನ ಸಂಬಂಧ ಕುರಿತು ಮಗನ ಶಿಕ್ಷಣಕ್ಕಾಗಿ, ಉದ್ಯೋಗಕ್ಕಾಗಿ ಕಷ್ಟಪಟ್ಟು ಬೆಳೆಸುವ ಕಥಾವಸ್ತುವನ್ನ ಹೊಂದಿದೆ ಎಂದು ತಿಳಿಸಿದೆ. ಅವರು ಚಿತ್ರದ ನಿರ್ದೇಶನವನ್ನ ರಘುರಾಮ್, ಸಂಗೀತ ಪ್ರದೀಪ್ ನೇತೃತ್ವದಲ್ಲಿ ನಾಲ್ಕು ಹಾಡುಗಳು ಹೊಂದಿದ್ದು, ಮುಖ್ಯ ಭೂಮಿಯಲ್ಲಿ ನಟರಾಜ್, ಮಂಜು, ಆರ್ಯ, ರಮ್ಯಾ ಸೇರಿದಂತೆ ಪದ್ಮಶ್ರೀ ಪ್ರಶಸ್ತಿ ವಿಜೇತ ಜೋಗತಿ ಮಂಜಮ್ಮ ಹಾಗೂ ಹನುಮಕ್ಕನವರ್ ಸೇರಿದಂತೆ ಇತರೆ ಕಲಾವಿದರು ಪಾಲ್ಗೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕದ ಕನ್ನಡ ಚಲನಚಿತ್ರಕ್ಕೆ ಪ್ರತಿಯೊಬ್ಬರು ವೀಕ್ಷಿಸಿ ಪ್ರೋತ್ಸಾಹ ನೀಡಬೇಕೆಂದು ಕೋರಿದರು. ವಾಸುಕಿ ವೈಭವ್ ಹಾಗೂ ಶಿಲ್ಪಾ ಅವರ ಮಧುರ ಕಂಠದಲ್ಲಿ ಸೊಗಸಾಗಿ ಮೂಡಿಬಂದ ಹಾಡುಗಳನ್ನ ಮತ್ತೆ ಮತ್ತೆ ಕೇಳುವಂತಿದ್ದು, ಕಣ್ಣಲ್ಲಿ ನೀರು ಬರುವಂತಿದೆ. ಹೊಸಪೇಟೆಯ ಲಕ್ಷ್ಮೀಕಾಂತ್ ರೆಡ್ಡಿ ಎಂಬುವವರ ಸಹಕಾರವನ್ನು ಇದೇ ಸಂದರ್ಭದಲ್ಲಿ ಸ್ಮರಿಸಿದರು. ಒಟ್ಟಾರೆ ಉತ್ತರ ಕರ್ನಾಟಕದ ಚಿತ್ರ ನಿರ್ಮಾಣದ ಹೊಸ ಪ್ರಯತ್ನಕ್ಕೆ ಸರ್ವರು ಸಿನಿಮಾವನ್ನ ವೀಕ್ಷಿಸಿ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು.
ಚಿತ್ರಮಂದಿರ ಬಂದಿದೆ. ಅದು ಎಲ್ಲರೂ ಕುಟುಂಬ ಸಮೇತ ನೋಡುವಂಥ ಒಂದು ಸಿನಿಮಾ ಆಗಿದೆ. ಅದು ಅದು ಕೂಡ ಒಂದು ಮಧ್ಯಮ ವರ್ಗದ ಜನರು ನೋಡುವಂಥ ಒಂದು ಸಿನಿಮಾ ಆಗಿದೆ. ನಾವು ಕೂಡ ಕೂಡ ಬೋವಿ ಸಮಾಜದವರು, ಅದರಲ್ಲಿ ಒಂದು ಪಾತ್ರ ಕೂಡ ಇದೆ. ಅದರಲ್ಲಿ ಅವರೇ ನಿರ್ಮಾಪಕ ಕೂಡ ಮಾಡಿದ್ದಾರೆ. ಹೀಗಾಗಿ ನಾನೇನು ಹೇಳ್ತೀನಿ ಅಂದರೆ, ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲಾದಲ್ಲಿ ಇರುವಂಥ ಒಂದು ಎಲ್ಲ ಬೋವಿ ಸಮಾಜದವರು ಈ ಸಿನಿಮಾನ ತಪ್ಪದೇ ನೋಡ್ಬೇಕಂತೇಳಿ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೇನೆ ಅಂತ ಹೇಳ್ತೀನಿ.
ಬರೀ ಬೋಯಿ ಸಮಾಜದ ಅಷ್ಟೇ ನೋಡ್ಬೇಕು.
ಸಾರ್ವಜನಿಕರೆಲ್ಲ ನೋಡ್ಬೇಕು.
ಕ್ಯಾಮ್ರಾ ಕೈಯಾಗ ಇರೋದು.
ನನ್ನ ಸಹೃದಯ ಗಂಗಾವತಿ ಎಲ್ಲರಿಗೂ ನಮಸ್ಕಾರ. ಇಂದಿನ ದಿನ ಅಮರ್ ಚಿತ್ರಮಂದಿರಕ್ಕೆ ಯಾರು ಬಂದಿದ್ದಾರೆ ಅಂತ ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಪದ್ಮಶ್ರೀ ಮಂಜಮ್ಮ ಜೋಗತಿ ಮತ್ತು ಕುಬುಸ ಚಿತ್ರದ ಚಿತ್ರತಂಡ, ನಾಯಕ ನಟರು, ನಿರ್ಮಾಪಕರು, ನಿರ್ದೇಶಕರು, ಟೆಕ್ನಿಷಿಯನ್ಸು, ಅದರಲ್ಲೂ ನನ್ನ ಹೆಚ್ಚು ಪ್ರೀತಿ ಮಾಡ್ತಕ್ಕಂಥ ಗುಂಡಿ ರಮೇಶ್ ಅವರು, ನನ್ನ ಯಾವಾಗಲೂ ಹೊಸಪೇಟೆ ಕಲಾವಿದರ ತವರೂರು. ಇವರೆಲ್ಲ ಉತ್ತರ ಕರ್ನಾಟಕ ನಮ್ಮ ಭಾಗದವರು ನಮ್ಮ ಭಾಗದವರು ಅದರಲ್ಲಿ ಲೇಡಿಯವರು ನಿರ್ಮಾಪಿಸಿ ಹೆಣ್ಣು ಮಕ್ಕಳ ನಿರ್ ನಿರ್ಮಾಣದಲ್ಲಿ ಬರೋದು ಬಹಳ ಕಠಿಣ. ಅದರಲ್ಲೂ ಸಹ ದಿಟ್ಟ ಹೆಜ್ಜೆಯನ್ನಿಟ್ಟು ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಬಗ್ಗೆ ಈಗ ನಾನ್ ಮಾತಾಡೋದಕ್ಕಿಂತ ನಮ್ಮ ಹಿರಿಯ ಕಲಾವಿದರು, ನಮ್ಗೆಲ್ಲ ಹಿರಿಯರು ಪದ್ಮಶ್ರೀ ಮಂಜಮ್ಮ ಜೋಗತಿ ಅವರು ಸಿನಿಮಾ ಬಗ್ಗೆ ಆ, ಹೇಳ್ತಾರೆ. ಆ, ಅಮ್ಮ.
ಎಲ್ರಿಗೂ ನಮಸ್ಕಾರ. ನಮ್ಮ ಗಂಗಾವತಿಯ ಜನತೆಗೂ, ಗಂಗಾವತಿಯ ತಾಲೂಕಿನ ಎಲ್ಲ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಈ ಮಂಜಮ್ಮ ಜೋಗತಿಯ ಅನಂತ ಅನಂತ ವಂದನೆಗಳು. ನಾನಿವತ್ತು ಗಂಗಾವತಿಗೆ ಬಂದೆ ಅಮರ ಟಾಕೀಸಿಗೆ. ಆ, ನಾವೆಲ್ಲರೂ ನಟಿಸಿದಂತ ಚಿತ್ರ ಕುಬುಸ ಅನ್ನೋ ಚಿತ್ರ ಅಮರ ಟಾಕೀಸಲ್ಲಿ ಹಾಕಿದ್ದಾರೆ. ಅದಕ್ಕೆ ಬಂದೆ ನಾನು ಇಲ್ಲಿಗೆ. ಬಂದ್ರೆ ಟಾಕೀಸಲ್ಲಿ ಜನನೇ ಇಲ್ಲ. ಏನೋ ಒಂಥರ ನೋವಾಗ್ತಿಲ್ಲಿ ಬಂದು ನೋಡಿದ ತಕ್ಷಣ. ಅಂತ ಒಂದು ಅದ್ಭುತ ಸಿನಿಮಾ ನೋಡೋದಕ್ಕೆ ಜನ ಇಲ್ಲಲ್ಲ ಅಂತ ಬೇಸರ ಆಯ್ತು. ಕತೆ ತುಂಬಾ ಚೆನ್ನಾಗಿದೆ. ಅದು ನಮ್ಮ ಕೊಟ್ಟೂರ್ನವರೇ ಆದಂತ ಹಿರಿಯ ಸಾಹಿತಿಗಳಾದಂತ ಮನ ಮೆಚ್ಚಿದ ಹುಡುಗಿ ಅನ್ನೋ ಸಿನಿಮಾ ಎಷ್ಟು ಹಿಟ್ಟಾಯ್ತು, ಆ ಹಿಟ್ಟಾದಂತ ಕತೆ ಸಹ ಕುಮ್ಮ ವೀರಭದ್ರಪ್ಪ ಅವ್ರದ್ದೇ. ಆ ಕುಮ್ಮ ವೀರಭದ್ರಪ್ಪ ಅವರ ಕಾದಂಬರಿಯ ಆಧಾರಿತವಾಗಿ ಇಟ್ಟುಕೊಂಡು ನಮ್ಮ ಹೊಸಪೇಟೆಯ, ನಮ್ಮ ವಿಜಯನಗರದ ಆ ವಿ ಶೋಭಾ ಅವರು ಮತ್ತು ಅವರ ಮನೆಯವರು ಅದನ್ನು ನಿಂತುಕೊಂಡು ಅದನ್ನ ನಿರ್ಮಾಣ ಮಾಡಿ ಅದಕ್ಕೆ ಸಿನಿಮಾಕ್ಕೆ ತೆಗಿಲೇಬೇಕು ಅಂತ ಒಂದು ಹಠ ಹಿಡಿದು ಆ ಸಿನಿಮಾವನ್ನ ತಯಾರು ಮಾಡಿದ್ದಾರೆ. ಆ ಕಾದಂಬರಿಯನ್ನ ಕಥೆಯನ್ನಾಗಿಸಿ, ಚಿತ್ರಕಥೆಯನ್ನಾಗಿಸಿ ಅದ್ಭುತವಾಗಿ ನಿರ್ದೇಶಕನ ನಿರ್ದೇಶನ ಮಾಡಿದಂಥವ್ರು ನಮ್ಮ ಹೂವಿನ ಹಡಗಲಿಯವರಾದಂತ ರಘುರಾಮ್ ಚರಣ್ ವರ್ಸಸ್ ಅಡ್ಡ ರಮೇಶ್ ಅಂತ ಅದ್ಭುತವಾಗಿ ನಿರ್ದೇಶನವನ್ನ ಮಾಡಿದ್ದಾರೆ. ಅವರನ್ನ ನೋಡಿದ್ರೆ ಇವರು ನಿರ್ದೇಶನ ಮಾಡಿದಾರ ಅಂತ ಅನ್ಕೋಬೇಕು, ಅಷ್ಟರ ಮಟ್ಟಿಗೆ ಆ ಕಥೆಯನ್ನ ನಿರ್ದೇಶನ ಮಾಡಿದರೆ. ಅವರ ಜೊತೆಗೆ ಶಿವಮೂರ್ತಿ ಅವರು ಸಹ ಇದ್ದು ಅದನ್ನ ನಿರ್ದೇಶನವನ್ನ ಮಾಡಿದ್ದಾರೆ. ಅದ್ಭುತವಾಗಿ ಅದು ಮೂಡಿ ಬಂದಿದೆ ಚಿತ್ರ. ವಿ ಶೋಭಾ ಅವರ ನಿರ್ಮಾಣದಲ್ಲಿ, ರಘುರಾಮ್ ಚರಣ್ ಅವರ ನಿರ್ದೇಶನದಲ್ಲಿ ನಮ್ಮ ಆ ಅವಳಿ ಜಿಲ್ಲೆಯ, ಅಖಂಡ ಜಿಲ್ಲೆಯ ಕಲಾವಿದರು, ಅಖಂಡ ಜಿಲ್ಲೆಯ ಪರಿಸರಗಳನ್ನ ಇಟ್ಟುಕೊಂಡು ಅಖಂಡ ಜಿಲ್ಲೆಯ ಕಲಾವಿದರು, ಕತೆ ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ನಮ್ಮ ಅಖಂಡ ಜಿಲ್ಲೆಯವರೇ. ನಾವು ಬೇರೆ ಬೇರೆ ರಾಜ್ಯದಿಂದ ಬಂದಂತವ್ರನ್ನ, ಬೇರೆ ಬೇರೆ ಜಿಲ್ಲೆಯಿಂದ ಬಂದಂತ ಕಲಾವಿದರನ್ನ ಬೆಳೆಸ್ತೀವಿ. ನೀವು ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ ನಮ್ಮ ಮನೆಯವ್ರನ್ನೇ ನಾವು ಗುರ್ಸೋದ್ ಬಿಟ್ಬಿಡ್ತೀವಿ. ಅದೇ ಗಾದೆ ಮಾತಿದೆಯಲ್ಲ, ಆ ಮೂಗು ಕೊಟ್ಟವ್ರನ್ನ ಬಿಟ್ಬಿಡ್ತೀವಿ, ಮೂಗ್ತಿ ಮಾಡದವ್ರನ್ನ ನೆನೆಸ್ಬಿಡ್ತೀವಿ. ಆಹಾ, ಮೂಗು ಬಟ್ಟೆ ಎಷ್ಟು ಚೆನ್ನಾಗೈತೆ ಅಂತ ವರ್ಣನೆ ಮಾಡ್ತೀವಿ. ಆದ್ರೆ ಮೂಗು ಕೊಟ್ಟು ಪರಮಾತ್ಮ ಇದಾರಲ್ಲ, ಅವನ್ನ ಯಾರು ನೆನ್ಸೋದೇ ಇಲ್ಲ. ಆ ಮೂಗು ಚಂದಿದ್ರೇನೆ ಅದು ಮುಕ್ಕೊಟ್ಟು ಚಂದ ಕಾಣೋದು. ಆ ಮೂಗೆ ಸರಿ ಇಲ್ಲ ಅಂದ್ರೆ ಹೆಂಗೆ? ಹಂಗೆ ಮೂಗು ಕೊಟ್ಟವ್ರನ್ನ ಮರ್ತು ಬಿಡ್ತೀವಿ, ಮುಕ್ತಿ ಮಾಡದವ್ರನ್ನ ನೆನೆಸ್ತೀವಿ. ಈ ಚಿತ್ರದಲ್ಲಿ ಇಡೀ ನಮ್ಮ ಸುತ್ತಮುತ್ತ ಆ ಹಳ್ಳಿಯ ಜನಾಂಗದ ಕಲಾವಿದರು ಅದರಲ್ಲಿ ಅದ್ಭುತವಾಗಿ ನಟಿಸಿದ್ದಾರೆ. ನಮ್ಮ ಸುಂಕವ್ವನ ಪಾತ್ರದಲ್ಲಿ ಹನುಮಕ್ಕ ಅಂತ ಮರಿಯಮ್ಮನಹಳ್ಳಿ ಅವರು ಅಭಿ ಅಭಿನಯಿಸಿದ್ದಾರೆ. ಆ ಪಾತ್ರಧಾರಿ ಇವತ್ತು ಅವರಿಗೆ ಬ್ರೈನ್ ಸ್ಟ್ರೋಕ್ ಆಗಿ ಧಾರವಾಡದ S D M C hospital ಅಲ್ಲಿ ಕೋಮಾದಿಂದ ನಿನ್ನೆ ತಾನೇ ಇನ್ನ ವಾರ್ಡಿಗೆ ಶಿಫ್ಟ್ ಆಗಿದ್ದಾರೆ. ಇವತ್ತು ಆ ಸಿನಿಮಾ ರಿಲೀಸ್ ಆಗಿದೆ. ಆ ಸಿನಿಮಾ ರಿಲೀಸ್ ಆದ್ರೆ ನೋಡ್ತಕ್ಕಂಥ ಭಾಗ್ಯ ಅವರಿಗಿಲ್ಲ. ನಮ್ಗೆ ತುಂಬಾ ನೋವಾಗ್ತಾ ಇದೆ. ಅವರು ಮೊದಲನ ಪಾತ್ರದಲ್ಲಿ, ಆ ಸುಂಕವ್ವನ ಮೊದಲನೇ ಪಾತ್ರದಲ್ಲಿ ಆ ಅವರ ಗಂಡನಾಗಿ ನಮ್ಮ ಮಂಜುನಾಥ್ ಗೌಡ ಅವರು ಹೀರೋ ಆಗಿ ಅಭಿನಯಿಸಿದ್ದಾರೆ ಅದರಲ್ಲಿ. ಆಮೇಲೆ ಸುಂಕವ್ವನ ಮಗನಾಗಿ ನಮ್ಮ ನಟರಾಜ್ ಅವರು ಅಭಿನಯಿಸಿದ್ದಾರೆ, ಅದ್ಭುತ ಅಭಿನಯಿಸಿದ್ದಾರೆ. ಆಮೇಲೆ ಮಹಾಲಕ್ಷ್ಮಿ ಸಹ ಇದರಲ್ಲಿ ಅಭಿನಯಿಸಿದ್ದಾರೆ. ಮಹಾಲಕ್ಷ್ಮಿ ಅಂದ್ರೆ ನೀವೆಲ್ಲರೂ ಹ್ಮ್ ಲಕ್ಷ್ಮಿ ನಿವಾಸ ಸಿನಿಮಾ ನೋಡ್ತೀರಿ, ಅದರಲ್ಲಿ ಸಿದ್ದೇಗೌಡನ ತಂಗಿ ಇದರಲ್ಲಿ ಹೀರೋಯಿನ್ ಪಾತ್ರ ಮಾಡಿದ್ದಾಳೆ. ದಯವಿಟ್ಟು ನಾನು ಸಹ ಅದರಲ್ಲಿ ಸುಂಕವನ ಗೆಳತಿಯಾಗಿ ಸಿನಿಮಾ ಮಾಡಿದ್ದೀನಿ. ಕೌಟುಂಬಿಕ ಚಿತ್ರ, ಒಬ್ಬ ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರ ತನಕ ನೋಡ್ತಕ್ಕಂಥ ಸಿನಿಮಾ ಕುಬುಸ. ಯಾವುದೇ ರಕ್ತಮಯ ಇಲ್ಲ, ಯಾವುದೇ ಹೊಡೆದಾಟ ಬಡದಾಟಗಳಿಲ್ಲ, ಒಂದು ಸರಾಗವಾಗಿ ನೋಡ್ಸ್ಕೊಂಡು ಹೋಗ್ತಕ್ಕಂಥ ಸಿನಿಮಾ ಅದ್ಭುತವಿದೆ. ಒಂದು ಪ್ರೇಮಿಗಳ ಕತೆ ಇದೆ, ಒಂದು ತಾಯಿ ಮಗನ ಸೆಂಟಿಮೆಂಟ್ ಇದೆ, ಕತೆ ಇದೆ, ಒಂದು ಗೆಳತಿ ಗೆಳತಿಯರ ಕತೆ ಇದೆ. ಒಟ್ಟು ಒಟ್ಟಾರೆ ಬೋವಿ ಜನಾಂಗದ ಮಹಿಳೆಯ ಕತೆ. ಹೆಚ್ಚಾಗಿ ಬೋವಿ ಜನಾಂಗದ ಮಹಿಳೆಯ ಕಥೆಯನ್ನು ಬೋವಿ ಜನಾಂಗದ ವಿ ಶೋಭಾ ಅವರು ನಮ್ಮ ಜನಾಂಗಕ್ಕೆ ನಮ್ಮನ್ನ ನಾವು ಗುರುತಿಸ್ಕೋಬೇಕು. ಇಲ್ಲಿ ಯಾರು ಯಾರನ್ನ ಗುರುಸೋದಿಲ್ಲ, ನಮ್ಮನ್ನ ನಾವು ಗುರುಸ್ಕೋಬೇಕಂತ ವಿ ಶೋಭಾ ಆದಿನಾರಾಯಣ ಅವರು ಕೈ ಹಾಕಿ ಆ ಚಿತ್ರವನ್ನ ನಿರ್ಮಾಣ ಮಾಡಿದರೆ ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನನಗೆ ಪ್ರಚಾರ ಬೇಕಾಗಿಲ್ಲ, ಆದ್ರೆ ಇವರನ್ನ ಬೆಳೆಸೋದಕ್ಕೋಸ್ಕರ ನಾನಿವತ್ತು ಗಂಗಾವತಿ ಗ್ರಾಮಕ್ಕೆ ಬಂದಿದ್ದೀನಿ. ತಾವೆಲ್ಲರೂ ನೋಡಿ ಹರಸಿ ಹಾರೈಸಿ ಕಲಾವಿದರನ್ನ ಬೆಳೆಸ್ರಿ, ಕನ್ನಡವನ್ನ ಬೆಳೆಸ್ರಿ, ಕನ್ನಡವನ್ನ ಉಳಿಸ್ರಿ, ಸಂಸ್ಕೃತಿಯನ್ನ ಉಳಿಸ್ರಿ, ನಮ್ಮ ಸಂಸ್ಕಾರವನ್ನ ಬೆಳೆಸ್ರಿ ಅಂತ ತಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ಕಲಾವಿದರು ಗಂಗಾವತಿ ಬಂದಿದ್ ನೋಡಿದ್ರೆ ಎಷ್ಟು ಸಂತೋಷ ಆಗತ್ತಂದ್ರೆ, ನಮ್ಮ ಗಂಗಾವತಿ ಒಂದನೇದಾಗಿ ಭತ್ತದ ಕಣಜ, ಎರಡನೇದಾಗಿ ಭಕ್ತಿಯ ಕಣಜ, ಮೂರನೇದಾಗಿ ಇವತ್ತೆಲ್ಲ ನೋಡ್ತಾ ಇದ್ರೆ ಕಲಾವಿದರ ತವರು ನಮ್ಮಲ್ಲೇ ಇದೆ.
ಆ ತರ ನಾವು ಬದುಕ್ತಾ ಇದ್ದೀವಿ. ಈ ಕುಬುಸ ಅಂತಕ್ಕಂಥ ಚಿತ್ರ ಒಂದು ಗೆಳೆಯರಲ್ಲಿ ಮತ್ತು ಪ್ರಕೃತಿಯ ಬಗ್ಗೆ, ಅದರಲ್ಲೂ ತಾಯಿ ಸೆಂಟಿಮೆಂಟ್ ಅಂತೂ ನಾನಿವತ್ತು ಬರ್ತಾ ಬರ್ತಾ ಲಲಿತಾರಾಣಿ ಅಮ್ಮವ್ರಿಗೆ ಹೇಳ್ತಾ ಇದ್ದೆ, ಅಮ್ಮ ಇದೇ ಹಾಡಮ್ಮ ಇದೇ ಹಾಡಮ್ಮ ಅಂತಂದ್ರೆ ಪಾಪ ಕಣ್ಣಲ್ಲಿ ನೀರು ತುಂಬ್ಕೊಂಬಿಟ್ರು. ಏನಪ್ಪಾ ಒಳ್ಳೆ ಕೆಲಸ ಮಾಡಿದಾರ, ಒಂದು ಒಳ್ಳೆ ಭಾವನಾತ್ಮಕ ಸಿನಿಮಾ ಕೊಟ್ಟಿದಾರ ಅಂತಂದು. ದಯ ದಯವಿಟ್ಟು ನಮ್ಮೆಲ್ಲ ಗಂಗಾವತಿ ಸುತ್ತಮುತ್ತ ಹಳ್ಳಿ ಎಲ್ಲ ಜನರಿಗೂ ನಾನು ಕೈ ಮುಗಿದು ಕೇಳೋದೇನಂದ್ರೆ, ಸಿನಿಮಾ ನೀವು ಒಂದ್ಸತಿ ಬಂದ್ ನೋಡ್ರಿ. ಸಿನಿಮಾ ನೀವು ಒಂದ್ಸತಿ ನೋಡಿದ್ರೆ ಮಾತ್ರ ಆ ಸಿನಿಮಾದಲ್ಲಿ ನಾವ್ ಏನ್ ಪ್ರೆಸೆಂಟ್ ಮಾಡಿದೀವಿ ಅಂತ ನಿಮ್ಗ ತಲುಪುತ್ತೆ. ನಿಮ್ಮ ಆಶೀರ್ವಾದ ಇರ್ಲಾರ್ದೆ ಕಲಾವಿದರು ಬೆಳೆದದ್ದೂ ಇಲ್ಲ, ಬೆಳೆಯೋದನ್ನೂ ಇಲ್ಲ. ಹಾಗಾಗಿ ಎಲ್ಲರೂ ಒಂದ್ಸತಿ ಆ ಚಿತ್ರಮಂದಿರಕ್ಕೆ ನಾಳೆ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಏನಿದೇನು ಒಂದು ಪ್ರೋತ್ಸಾಹ ನಿಮ್ಮಿಂದ ಕೇಳ್ತೀವಿ ನಾವು. ನಾವೇನ್ ನಿಮ್ಮಿಂದ ಪ್ರೋತ್ಸಾಹ ಆಶೀರ್ವಾದ, ನೀವು ಥಿಯೇಟರ್ ತನ ಬಂದ್ರೆ ಮಾತ್ರ ನಮ್ಮ ಕಲಾವಿದರಿಗೆ ಅನ್ನ. ಇಷ್ಟು ಹೇಳಿ ನಿಮ್ಗೆ ನಾಳೆಯಿಂದ ನಾನು ಸಾಯಂಕಾಲ ಥಿಯೇಟರ್ಗೆ ಬರ್ತೀನಿ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಸಿನಿಮಾಕ್ಕೆ ಪ್ರೋತ್ಸಾಹ ಮಾಡಿ. ಕನ್ನಡ ಚಿತ್ರ ಉಳಿಬೇಕು, ಕನ್ನಡ ಚಿತ್ರ ಬೆಳಿಬೇಕು, ಕನ್ನಡ ಚಿತ್ರ ದೇಶಾದ್ಯಂತ ಮೆರಿಬೇಕು.
ಅನ್ನುವ ಒಂದು ಸಿನಿಮಾ ಇವತ್ತೆಲ್ಲಾ ಕಲಾವಿದರು ಕೂಡ ಇವತ್ತು ಗಂಗಾವತಿಗೆ ಆಗಮಿಸಿದ್ದಾರೆ. ಆ ಸಿನಿಮಾನ ಎಲ್ಲಾರು ನೋಡೋಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಈ ಅಕ್ಕಪಕ್ಕದ ಜಿಲ್ಲೆಯಲ್ಲಿ, ಪಕ್ಕದ ಜಿಲ್ಲೆದಲ್ಲಿ ಬಳ್ಳಾರಿ, ಹೊಸಪೇಟೆ, ವಿಜಯನಗರ, ಕೊಪ್ಪಳ ಇಲ್ಲಿಯೇ ಕಲಾವಿದರವರು ಒಂದು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾ ಕೂಡ ನಮ್ಮವರೇ ಭೋವಿ ಸಮಾಜದವರು ಕೂಡ ಅದರಲ್ಲಿ ನಿರ್ದೇಶಕರು ಮತ್ತೆ ಪಾತ್ರಗಳು ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಭೋವಿ ಸಮಾಜದವರು ಎಲ್ಲರೂ ಕೂಡ ಈ ಸಿನಿಮಾ ನೋಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಇಂದು ಗಂಗಾವತಿ ನಗರದಲ್ಲಿ ಕುಬುಸ ಅನ್ನೋ ಒಂದು ಕೌಟುಂಬಿಕ ಮತ್ತು ಆ, ಕೌಟುಂಬಿಕ ಚಿತ್ರವನ್ನ ಹೊಸಪೇಟೆ ಮತ್ತು ಹೂವಿನಹಡಗಲಿ ಭಾಗದ ಮತ್ತು ನಮ್ಮ ಗಂಗಾವತಿ ಭಾಗದ ಎಲ್ಲ ಕಲಾವಿದರು ಇವತ್ತು ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿ ನಿರ್ಮಾ ನಿರ್ಮಾಣ ಮಾಡಿದ್ದಾರೆ. ಗಂಗಾವತಿ ನಗರದಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಹಳ್ಳಿಯವರು ಮತ್ತು ಗ್ರಾಮೀಣ ಭಾಗದವರು, ಸಿಟಿಯವರು ಎಲ್ಲರೂ ಇವತ್ತು ಕುಬುಸ ಅನ್ನೋ ಒಂದು ಚಿತ್ರನ ನೋಡಬೇಕು. ಅಲ್ಲಿರ್ತಕ್ಕಂಥ ಒಂದು ಸನ್ನಿವೇಶ ಆಗಿರ್ಬೋದು, ಆ ಈ ತಂದೆ ತಾಯಿ ಪಾತ್ರ ಆಗಿರ್ಬೋದು, ಮಗನ ಪಾತ್ರ ಆಗಿರ್ಬೋದು, ಮಗನ ಒಂದು ಬೆಳವಣಿಗೆ, ತಾಯಿ ಯಾವ ತರ ಬೆಳೆಸ್ತಾಳೆ ಮಗನ, ಬೆಳೆದ ಬೆಳೆದು ಬೆಳೆದ ಮೇಲೆ ಮಗ ಏನ್ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ನಾನು ಒಂದು ಇದರಲ್ಲಿ ನೋಡಿದೀನಿ, ಯೂಟ್ಯೂಬ್ ಅಲ್ಲಿ ನೋಡಿದೀನಿ. ಒಳ್ಳೆ ಕತೆ ಇದೆ. ಅದನ್ನ ಗಂಗಾವತಿ ನಗರದಲ್ಲಿ ಎಲ್ಲರೂ ನೋಡ್ಬೇಕಂತೇಳಿ ಕನ್ನಡ ಪರ ಸಂಘಟನೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ.